ನಮಸ್ಕಾರ ಸ್ನೇಹಿತರೆ, H K T V Kannada channel ವೀಕ್ಷಕರಿಗೆ ಪ್ರೀತಿಯ ಸ್ವಾಗತ. ಈ ವಿಡಿಯೋದಲ್ಲಿ ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತೈದರ ಮಾಸ ಭವಿಷ್ಯದಲ್ಲಿ ವೃಶ್ಚಿಕ ರಾಶಿಯವರ ಸಂಪೂರ್ಣ ರಾಶಿ ಭವಿಷ್ಯ, ಗ್ರಹಗಳ ಸಂಚಾರ, ದಿನನಿತ್ಯದ ಫಲ, ಆರೋಗ್ಯ, ಧನಲಾಭ, ಉದ್ಯೋಗ, ವ್ಯವಹಾರ, ಕುಟುಂಬ, ಮದುವೆ, ಪ್ರೀತಿ, ವಿದ್ಯಾರ್ಥಿ ಜೀವನ, ಆಧ್ಯಾತ್ಮಿಕ ಪರಿಹಾರ ಮತ್ತು ಯಾವ ವಾರ ಯಾವ ಫಲ ಸಿಗುತ್ತೆ ಅಂತ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀವಿ. ಹಾಗಾಗಿ ಈ ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಮತ್ತು ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವ ಬೆಲ್ ಬಟನನ್ನು ಒತ್ತಿ. ಯಾಕೆಂದರೆ ನಾವು ಹಾಕುವ ಎಲ್ಲ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರದ ಮಾಹಿತಿಯನ್ನು ನೀವು ಮೊದಲು ನೋಡಬಹುದು. ಮತ್ತು ಆತ್ಮಗಳ ಜೊತೆ ಲೀನವಾಗಿರುವ ಮಹಾಶಿವನ ಆಶೀರ್ವಾದ ನಿಮ್ಮ ಮತ್ತು ನಿಮ್ಮ ಕುಟುಂಬದವರ ಮೇಲೆ ಸದಾ ಇರಬೇಕಂತ ಬಯಸಿದವರು ಓಂ ನಮಃ ಶಿವಾಯ ಅಂತ ಕಮೆಂಟ್ ಮಾಡದೆ ಮರಿಬೇಡಿ. ಒಟ್ಟಾರೆಯಾಗಿ ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ವೃಶ್ಚಿಕ ರಾಶಿಯವರಿಗೆ ಸಂಪೂರ್ಣ ಭವಿಷ್ಯ, ಗ್ರಹಗತಿಯ ಸಮಗ್ರ ಅವಲೋಕನ ಯಾವ ಥರ ಇರುತ್ತೆ ಅಂದರೆ, ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಅಕ್ಟೋಬರ್ ತಿಂಗಳು ವೃಶ್ಚಿಕ ರಾಶಿಯವರಿಗೆ ಬಹಳ ಮಹತ್ವದ ಸಮಯವಾಗಿದೆ. ಈ ತಿಂಗಳಿನಲ್ಲಿ ಸೂರ್ಯನ ತುಲಾರಾಶಿಯಲ್ಲಿ ಸಂಚರಿಸುತ್ತಿದ್ದು ಮಾಸಾಂತ್ಯದಲ್ಲಿ ವೃಶ್ಚಿಕ ರಾಶಿಗೆ ಪ್ರವೇಶಿಸುತ್ತಿದ್ದಾರೆ. ಚಂದ್ರನು ಶರತ್ ಪೂರ್ಣಿಮೆಯ ಯೋಗದಲ್ಲಿ ವಿಶೇಷ ಪ್ರಭಾವ ಬೀರುತ್ತಾನೆ. ಕುಜನು ಅಂದರೆ ಮಂಗಳ ಗ್ರಹ ಮಿಥುನ ರಾಶಿಯಲ್ಲಿದ್ದು ವೃತ್ತಿ ಮತ್ತು ಧನಲಾಭದಲ್ಲಿ ಮಿಶ್ರ ಫಲ ನೀಡುತ್ತಾನೆ. ಗುರುವು ವೃಷಭ ರಾಶಿಯಲ್ಲಿ ಪಾರಿವಜ್ರಕಾಯ ಸ್ಥಿತಿಯಲ್ಲಿ ಕುಟುಂಬ ಹಾಗೂ ದಾಂಪತ್ಯದಲ್ಲಿ ಏರಿಳಿತಗಳನ್ನು ನೀಡುತ್ತಾನೆ. ಶನಿ ಕುಂಭ ರಾಶಿಯಲ್ಲಿ ವಕ್ರಗತಿಯಲ್ಲಿ ಸಂಚರಿಸುತ್ತಿದ್ದು ಉದ್ಯೋಗ ಹಾಗೂ ಆರೋಗ್ಯದಲ್ಲಿ ತಾಳ್ಮೆ ಕಾಪಾಡಿಕೊಳ್ಳಬೇಕೆಂದು ಅವಶ್ಯಕತೆ ಇದೆ ಎಂದು ಸೂಚಿಸುತ್ತಾನೆ. ವೃಶ್ಚಿಕ ರಾಶಿಯವರ ವಾರ ಫಲದಲ್ಲಿ ಯಾವ ವಾರ ಯಾವ ಥರ ಇರುತ್ತೆ ಅಂದರೆ, ಒಂದನೇ ವಾರ ಅಕ್ಟೋಬರ್ ಒಂದರಿಂದ ಏಳನೇ ತಾರೀಕು. ಈ ವಾರದಲ್ಲಿ ಆರ್ಥಿಕ ಚಿಂತನೆ ಹೆಚ್ಚಾಗಬಹುದು. ಸಾಲದ ಒತ್ತಡ, ಆರ್ಥಿಕ ನಿರ್ಧಾರಗಳಲ್ಲಿ ಗೊಂದಲ ಇರುತ್ತದೆ. ಶರದ್ ಪೂರ್ಣಿಮೆ ಅಂದರೆ ಸೀಗಿ ಹುಣ್ಣಿಮೆಯ ದಿನ ಅಕ್ಟೋಬರ್ ಏಳನೇ ತಾರೀಕು ದೇವಿ ಪೂಜೆಯ ಮೂಲಕ ಸೌಭಾಗ್ಯ ಹೆಚ್ಚಿಸುವುದು ಉತ್ತಮ. ಉದ್ಯೋಗದಲ್ಲಿ ಸಣ್ಣ ಪುಟ್ಟ ವಾದಗಳು ಎದುರಾಗಬಹುದು. ಎರಡನೇ ವಾರ ಅಕ್ಟೋಬರ್ ಎಂಟರಿಂದ ಅಕ್ಟೋಬರ್ ಹದಿನಾಲ್ಕನೇ ತಾರೀಕಿನವರೆಗೆ ಹೊಸ ಒಪ್ಪಂದಗಳು, ವ್ಯವಹಾರ ಪ್ರಗತಿ ಸಾಧ್ಯತೆ ಇರುತ್ತದೆ. ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಶುಭ ಫಲ ಸಿಗುತ್ತದೆ ವಿದ್ಯಾರ್ಥಿಗಳಿಗೆ. ಆರೋಗ್ಯದಲ್ಲಿ ಉರಿ, ಚರ್ಮದ ಸಮಸ್ಯೆಗಳು ಕಾಡಬಹುದು. ಪ್ರೀತಿಯಲ್ಲಿ ತಪ್ಪು ಅರ್ಥಕ್ಕೆ ಸಂಭವ ಇರುವುದಿಲ್ಲ. ಮೂರನೇ ವಾರ ಅಂದರೆ ಅಕ್ಟೋಬರ್ ಹದಿನೈದರಿಂದ ಅಕ್ಟೋಬರ್ ಇಪ್ಪತ್ತೊಂದನೇ ತಾರೀಕಿನವರೆಗೂ ಮನೆಯಲ್ಲಿ ಶುಭ ಕಾರ್ಯ ನಡೆಯುವ ಸೂಚನೆ ಇರುತ್ತದೆ. ಅಣ್ಣ ತಂಗಿ ಸಹೋದರರಿಂದ ಸಹಾಯ ದೊರೆಯುವುದು. ಉದ್ಯೋಗದಲ್ಲಿ ಗೌರವ, ಬಡ್ತಿ ಅಥವಾ ಹೊಸ ಜವಾಬ್ದಾರಿಗಳು ಸಿಗಬಹುದು. ಹಳೆಯ ಸ್ನೇಹಿತರ ಸಂಪರ್ಕದಿಂದ ಲಾಭ ಸಿಗುವಂಥ ಸಮಯ ಕೂಡ ಬರುತ್ತದೆ. ನಾಲ್ಕನೇ ವಾರ ಅಕ್ಟೋಬರ್ ಇಪ್ಪತ್ತೆರಡರಿಂದ ಅಕ್ಟೋಬರ್ ಮೂವತ್ತೊಂದನೇ ತಾರೀಕಿನವರೆಗೂ ಸೂರ್ಯನು ವೃಶ್ಚಿಕ ರಾಶಿಗೆ ಪ್ರವೇಶಿಸುವುದರಿಂದ ವ್ಯಕ್ತಿತ್ವದಲ್ಲಿ ಧೈರ್ಯ ಹೆಚ್ಚಾಗಬಹುದು. ಧನಲಾಭವೂ ಕೂಡ ಸಿಗಬಹುದು. ವಾಹನ ಯೋಗವೂ ಕೂಡ ಸಿಗುತ್ತದೆ. ಆಸ್ತಿ ಖರೀದಿಗೆ ಸಾಧ್ಯತೆ ಇರುತ್ತದೆ. ಇದು ಉತ್ತಮವಾದ ಸಮಯ ಅಂದರೆ ತಪ್ಪಾಗುವುದಿಲ್ಲ. ದಾಂಪತ್ಯದಲ್ಲಿ ಅಸಮಾಧಾನಕರ ನಿವಾರಣೆಯಾಗುತ್ತದೆ. ಮಾಸಾಂತ್ಯದಲ್ಲಿ ವೃಶ್ಚಿಕ ರಾಶಿಯವರಿಗೆ ಪ್ರಯಾಣದಿಂದ ತುಂಬ ಲಾಭ ಸಿಗುವಂಥ ಭಾಗ್ಯ ಕೂಡ ಒಲಿದು ಬರುತ್ತದೆ.
ಮತ್ತು ವೃಶ್ಚಿಕ ರಾಶಿಯವರ ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತೈದರ ಧನ ಮತ್ತು ಆರ್ಥಿಕ ಭವಿಷ್ಯ ಯಾವ ಥರ ಇರುತ್ತೆ ಅಂದರೆ, ಅಕ್ಟೋಬರ್ ತಿಂಗಳ ಪ್ರಾರಂಭದಲ್ಲಿ ಖರ್ಚು ಹೆಚ್ಚಾಗುವ ಸಾಧ್ಯತೆ ಇದೆ. ಕುಟುಂಬದ ಅಗತ್ಯ, ಮಕ್ಕಳ ಶಿಕ್ಷಣ, ಮನೆ ವಾಹನ ದುರಸ್ತಿ ಕಾರ್ಯಗಳಲ್ಲಿ ಹೆಚ್ಚಿನ ಹಣ ಹೊರ ಹೋಗಬಹುದು. ಮಧ್ಯಭಾಗದಲ್ಲಿ ನಿರೀಕ್ಷೆ ಇಲ್ಲದ ಮೂಲಗಳಿಂದ ಧನ ಲಾಭವಾಗಬಹುದು. ಆಕಸ್ಮಿಕ ಧನ ಲಾಭವೂ ಕೂಡ ಆಗಬಹುದು. ಹೂಡಿಕೆ ಮಾಡಿದವರಿಗೆ ಲಾಭ ಬರುವ ಸಮಯ ಸೂಕ್ತವಾಗಿದೆ. ಅಂತಿಮ ವಾರದಲ್ಲಿ ಆಸ್ತಿ ಖರೀದಿ, ಹೊಸ ವ್ಯವಹಾರ ಆರಂಭಕ್ಕೆ ಅನುಕೂಲಕರ ಸಿಗುತ್ತದೆ. ಬ್ಯಾಂಕ್ ಸಾಲ, ಆರ್ಥಿಕ ಒತ್ತಡ ಇರುವುದು ಮಾಸಾಂತ್ಯದಲ್ಲಿ ಸ್ವಲ್ಪ ಹಗುರವಾಗಬಹುದು. ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ವೃಶ್ಚಿಕ ರಾಶಿಯವರಿಗೆ ಉದ್ಯೋಗ ಮತ್ತು ವ್ಯವಹಾರ ಯಾವ ಥರ ಇರುತ್ತೆ ಅಂದರೆ, ಉದ್ಯೋಗದಲ್ಲಿ ಶನಿಯ ವಕ್ರಗತಿಯು ಕಾರಣದಿಂದ ಸಣ್ಣ ಅಡೆತಡೆಗಳು ಎದುರಾಗಬಹುದು. ಮೇಲಧಿಕಾರಿಗಳೊಂದಿಗೆ ಶಾಂತಿ ಕಾಪಾಡಿಕೊಳ್ಳುವುದು ಮುಖ್ಯವಾಗಿರುತ್ತದೆ. ಮಧ್ಯದಲ್ಲಿ ಹೊಸ ಹುದ್ದೆ, ಬಡ್ತಿ ಅಥವಾ ಹೊಸ ಉದ್ಯೋಗದ ಅವಕಾಶಗಳು ಸಿಗಬಹುದು. ವ್ಯಾಪಾರದಲ್ಲಿ ಹೊಸ ಒಪ್ಪಂದ, ಹೊಸ ಗ್ರಾಹಕ ಸಂಪರ್ಕ ಕೂಡ ನಿಮಗೆ ಸಿಗುತ್ತದೆ. ಪಾಲುದಾರಿಕೆಯಲ್ಲಿ ಎಚ್ಚರಿಕೆ ಅಗತ್ಯ ಇರುತ್ತದೆ. ಆದರೆ ಲಾಭದ ಸೂಚನೆ ಪ್ರಬಲವಾಗಿ ಇರುತ್ತದೆ. ನಿಮಗೆ ತುಂಬ ಲಾಭವಾಗುವಂಥ ಸಮಯ ಕೂಡ ಬರುತ್ತದೆ. ಹಾಗೂ ಪ್ರೀತಿ ಮತ್ತು ದಾಂಪತ್ಯ ಜೀವನ ಭವಿಷ್ಯ ನೋಡುವುದಾದರೆ ವೃಶ್ಚಿಕ ರಾಶಿಯವರಿಗೆ ಪ್ರೇಮ ಸಂಬಂಧಗಳಲ್ಲಿ ಈ ತಿಂಗಳು ತುಂಬ ಹೆಚ್ಚಿನ ಸುಫಲಗಳು ಸಿಗುತ್ತವೆ. ತಪ್ಪು ಆರ್ಥಿಕ ಮಾತಿನ ಜಗಳ ಸಂಭವವಿರುತ್ತದೆ, ಸ್ವಲ್ಪ ಜಾಗರೂಕರಾಗಿರಿ. ಆದರೆ ಮಾಸಾಂತ್ಯದಲ್ಲಿ ಚಂದ್ರ ಶುಕ್ರ ಪ್ರಭಾವದಿಂದ ಮಿಲನ ನೆಮ್ಮದಿ ಸಾಧ್ಯತೆ ಇರುತ್ತದೆ. ಮತ್ತು ದಾಂಪತ್ಯದಲ್ಲಿ ಮಧ್ಯವಾರದಲ್ಲಿ ಕಲಹದ ಸೂಚನೆ ಇರುತ್ತದೆ, ಸ್ವಲ್ಪ ಜಾಗರೂಕರಾಗಿರಿ. ಆದರೆ ಅಕ್ಟೋಬರ್ ಇಪ್ಪತ್ತೆರಡರ ನಂತರ ಸೌಹಾರ್ದತೆ ಮರಳುತ್ತದೆ. ಇದು ನಿಮಗೆ ಉತ್ತಮವಾದ ಸಮಯ ಆಗುತ್ತದೆ. ವೃಶ್ಚಿಕ ರಾಶಿಯವರ ಕುಟುಂಬ ಮತ್ತು ಸಾಮಾಜಿಕ ಭವಿಷ್ಯ ಯಾವ ಥರ ಇರುತ್ತೆ ಅಂದರೆ, ಮನೆ ಮಂದಿಯವರೊಂದಿಗೆ ಆಂತರಿಕ ಬಾಂಧವ್ಯ ಗಟ್ಟಿಯಾಗುವುದು ಖಂಡಿತ. ಹಿರಿಯರ ಆರೋಗ್ಯದ ಕಡೆ ಸ್ವಲ್ಪ ಗಮನ ಹರಿಸಬೇಕು. ಮಕ್ಕಳು ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಮತ್ತು ಶಿಕ್ಷಣ ಕ್ಷೇತ್ರದಲ್ಲಿ ಉತ್ತಮ ಸಾಧನೆಯನ್ನು ಮಾಡುತ್ತಾರೆ. ಮಾಸಾಂತ್ಯದಲ್ಲಿ ಕುಟುಂಬದಲ್ಲಿ ಶುಭ ಕಾರ್ಯ, ಮದುವೆ, ಸೀಮಂತ, ಹೊಸ ಮನೆ ಪ್ರವೇಶ ನಡೆಯುವ ಸಾಧ್ಯತೆ ಇರುತ್ತದೆ. ಹಾಗೂ ವಿದ್ಯಾರ್ಥಿಗಳಿಗೆ ಮತ್ತು ವಿದ್ಯಾಭ್ಯಾಸದ ಬಗ್ಗೆ ಎರಡು ಸಾವಿರದ ಇಪ್ಪತ್ತೈದರ ಅಕ್ಟೋಬರ್ ತಿಂಗಳ ಭವಿಷ್ಯ ಯಾವ ಥರ ಇರುತ್ತೆ ಅಂದರೆ, ಅಕ್ಟೋಬರ್ ಮೊದಲನೇ ಮತ್ತು ಎರಡನೇ ವಾರದಲ್ಲಿ ಮನಸ್ಸು ಅಲೆಯುವುದು, ಓದಿನಲ್ಲಿ ಏಕಾಗ್ರತೆ ಕೊರತೆ ಇರುತ್ತದೆ. ಸ್ವಲ್ಪ ಇಂಟ್ರೆಸ್ಟಿಂಗ್ ಆಗಿ ಓದೋಕ್ಕೆ ಪ್ರಯತ್ನ ಮಾಡಿ, ಇದು ನಿಮಗೆ ತುಂಬ ಒಳ್ಳೆಯದಾಗುತ್ತೆ. ಮಧ್ಯ ತಿಂಗಳ ಪರೀಕ್ಷಾ ಫಲಿತಾಂಶ ಉತ್ತಮವಾಗಿರುತ್ತದೆ. ವಿದೇಶದಲ್ಲಿ ಓದಲು ಬಯಸುವವರಿಗೆ ಉತ್ತಮ ಸುದ್ದಿಯ ನಿರೀಕ್ಷೆಯೂ ಕೂಡ ಇರುತ್ತದೆ. ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಶ್ರಮ ಹೆಚ್ಚಾದಂತೆ ಫಲ ಕೂಡ ಅಷ್ಟೇ ಚೆನ್ನಾಗಿ ಇರುತ್ತದೆ. ಹಾಗೂ ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ವೃಶ್ಚಿಕ ರಾಶಿಯವರಿಗೆ ಆರೋಗ್ಯ ಭವಿಷ್ಯವನ್ನು ನೋಡುವುದಾದರೆ, ತಿಂಗಳ ಆರಂಭದಲ್ಲಿ ತಲೆನೋವು, ಒತ್ತಡ, ಚರ್ಮದ ಸಮಸ್ಯೆಗಳು ಕಾಡಬಹುದು. ಹೊಟ್ಟೆಗೆ ಸಂಬಂಧಿಸಿದ ಅಸಹಜತೆಯ ಕಾಣಿಸಬಹುದು. ವೃಶ್ಚಿಕ ರಾಶಿಯವರು ನಿಯಮಿತ ವ್ಯಾಯಾಮ, ಧ್ಯಾನ ಅವಶ್ಯಕತೆ ಇರುತ್ತದೆ.
ಅಕ್ಟೋಬರ್ ಅಂತ್ಯದಲ್ಲಿ ಆರೋಗ್ಯ ಉತ್ತಮವಾಗಿರುತ್ತದೆ. ನಿಮ್ಮ ಆರೋಗ್ಯದಲ್ಲಿ ಏರುಪೇರು ಇದ್ದರೆ ಅಕ್ಟೋಬರ್ ಮಾಸಾಂತ್ಯದಲ್ಲಿ ನಿಮಗೆ ಉತ್ತಮವಾದ ಆರೋಗ್ಯ ಸುಧಾರಣೆ ಕಾಣುತ್ತದೆ. ವೃಶ್ಚಿಕ ರಾಶಿಯವರಿಗೆ ಆಧ್ಯಾತ್ಮಿಕ ಮತ್ತು ಪರಿಹಾರವಾಗಿ ಇನ್ನೂ ಹೆಚ್ಚಿನ ಶುಭಫಲಗಳಿಗಾಗಿ ಯಾವ ಪರಿಹಾರ ಮಾಡಿದರೆ ಉತ್ತಮವಾಗಿರುತ್ತೆ ಅಂದರೆ, ಶರದ್ ಪೂರ್ಣಿಮೆ ಅಂದರೆ ಸೀಗಿ ಹುಣ್ಣಿಮೆಯ ದಿನ ಅಕ್ಟೋಬರ್ ಏಳನೇ ತಾರೀಕು ಮಂಗಳವಾರದ ದಿನ ಚಂದ್ರ ದರ್ಶನ ಮಾಡಿ ಲಕ್ಷ್ಮೀ ದೇವಿಗೆ ನೈವೇದ್ಯ ಸಮರ್ಪಿಸಿ. ಇದರಿಂದ ನಿಮಗೆ ಉತ್ತಮವಾದ ಶುಭಫಲಗಳು ಸಿಗುತ್ತದೆ. ಮತ್ತು ಮಂಗಳವಾರ ಪ್ರತಿ ಕುಜನಿಗೆ ಅಂದರೆ ಅಕ್ಕಿ ಬೆಲ್ಲ ದಾನ ಮಾಡುವುದರಿಂದ ನಿಮಗೆ ಉತ್ತಮವಾದ ಯೋಗ ಸಿಗುತ್ತದೆ. ಮತ್ತು ವೃಶ್ಚಿಕ ರಾಶಿಯವರು ಪ್ರತಿದಿನ ಹನುಮಾನ್ ಚಾಲೀಸ ಪಠಣೆ ಮಾಡುವುದರಿಂದ ಅಡೆತಡೆಗಳು ನಿವಾರಣೆಯಾಗುತ್ತದೆ. ಮತ್ತು ಅಕ್ಟೋಬರ್ ಮಾಸಾಂತ್ಯದಲ್ಲಿ ಶಿವನಿಗೆ ಹಾಲಿನಿಂದ ಅಭಿಷೇಕ ಮಾಡಿದರೆ ಆರೋಗ್ಯ ಲಾಭ ಕೂಡ ಸಿಗುತ್ತದೆ. ವೃಶ್ಚಿಕ ರಾಶಿಯವರಿಗೆ ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಒಂದು ಮಿಶ್ರ ಫಲಿತಾಂಶ ತಿಂಗಳು ಅಂದರೆ ತಪ್ಪಾಗುವುದಿಲ್ಲ. ಆರಂಭದಲ್ಲಿ ಸವಾಲುಗಳಿದ್ದರೂ ಮಧ್ಯ ಮತ್ತು ಅಂತ್ಯದಲ್ಲಿ ಧನ, ಉದ್ಯೋಗ, ಕುಟುಂಬ, ದಾಂಪತ್ಯದಲ್ಲಿ ಶುಭ ಫಲಗಳನ್ನು ದೊರೆಯುತ್ತದೆ. ಶ್ರದ್ಧೆ, ಶ್ರಮ ಮತ್ತು ಭಕ್ತಿ ಇಟ್ಟರೆ ಸಫಲತೆ ಖಚಿತವಾಗಿರುತ್ತದೆ. ವೃಶ್ಚಿಕ ರಾಶಿಯವರಿಗೆ ಸೂರ್ಯನ ಪ್ರಭಾವದಿಂದ ಸೂರ್ಯನು ಅಕ್ಟೋಬರ್ ಒಂದರಿಂದ ಅಕ್ಟೋಬರ್ ಇಪ್ಪತ್ತೆರಡರವರೆಗೂ ತುಲಾರಾಶಿಯಲ್ಲಿ ಸ್ಥಾನಸ್ಥಿತಿಯಲ್ಲಿ ಇರುತ್ತಾನೆ. ಇದು ವೃಶ್ಚಿಕ ರಾಶಿಗೆ ಆತ್ಮವಿಶ್ವಾಸದಲ್ಲಿ ಕಡಿಮೆ ಇರುತ್ತದೆ. ಕೆಲಸದ ಒತ್ತಡ ಹೆಚ್ಚಾಗಿರುತ್ತದೆ. ಪ್ರಗತಿ ನಿಧಾನಗತಿಯಲ್ಲಿ ಸಾಗುವಂತೆ ಮಾಡುತ್ತದೆ. ಮೇಲಾಧಿಕಾರಿಗಳೊಂದಿಗೆ ಭಿನ್ನಾಭಿಪ್ರಾಯ ಉಂಟಾಗಬಹುದು. ಆದರೆ ಇಪ್ಪತ್ತೆರಡರ ನಂತರ ಸೂರ್ಯ ವೃಶ್ಚಿಕ ರಾಶಿಗೆ ಬಂದು ಉಜ್ವಲ ಸ್ಥಿತಿಯಲ್ಲಿ ಇರುತ್ತಾನೆ. ಈ ವೇಳೆಯಲ್ಲಿ ನಾಯಕತ್ವದ ಗುಣ ಹೆಚ್ಚಾಗುವುದು. ವೃಶ್ಚಿಕ ರಾಶಿಯವರಿಗೆ ಜನಪ್ರಿಯತೆ, ಗೌರವ ಹೆಚ್ಚಳ ಆಗುತ್ತದೆ ಹಾಗೂ ಧೈರ್ಯ, ಆತ್ಮವಿಶ್ವಾಸ ವೃದ್ಧಿಯಾಗುತ್ತದೆ. ನೋಡಿದ್ರಲ್ಲ ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೇವೆ. ಇಷ್ಟ ಆಗಿದ್ರೆ ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನಮ್ಮ H K T V Kannada ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಧನ್ಯವಾದ.